ಈಗಾಗಲೇ ನಮ್ಮ ಪಟ್ಟಾಳ್ ಸರ್ ಅವರು ತಮಗೆ ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದರು, ಎಲ್ಲ ಮಠ ಮಾನ್ಯಗಳು ವಿಜೃಂಭಣೆಯನ್ನ ಜಾತ್ರೆಯನ್ನ ಮಾಡ್ತವೆ, ವಿವಿಧ ಮಳಿಗೆಗಳನ್ನು ಹಾಕಿರ್ತಾರೆ ಇಲ್ಲಿ, ಮತ್ತು ಜಾತ್ರಾ ಮಹೋತ್ಸವ ಅದ್ದೂರಿಯಿಂದ ಏರ್ಪಡಿಸ್ತದೆ, ಪ್ರಸಾದ ವ್ಯವಸ್ಥೆ ಇರ್ತದೆ, ತೇರನ್ನು ಎಳಿತಾರೆ. ಸೊ ಜಾತ್ರೆ ಸಂಭ್ರಮದಿಂದ ಜರುಗ್ತದೆ. ಆದ್ರೆ ಇಲ್ಲೊಂದು ವಿಶೇಷವಾದಂತಹ ಒಂದು ಮಠ, ಅದು ಕೃಷಿಕರಿಗಾಗಿಯೇ ವಿಶೇಷವಾಗಿ ಈ ಜಾತ್ರೆ ಮಹೋತ್ಸವದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ವಿಶೇಷವಾಗಿ ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರಿಗೆ ಏನಾದ್ರೂ ಒಂದು ಮಾಹಿತಿ ಕೊಡಬೇಕು, ರೈತರು ಸಾವಯವ ಕೃಷಿಯತ್ತ ಒಲವನ್ನು ತೋರಿಸಬೇಕು, ಸಾವಯವ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಬೇಕು ಅನ್ನುವಂತ ಮಹೋನ್ನತ ಆಶೆಯನ್ನ ಪೂಜ್ಯರು ಇಟ್ಟಿದ್ದಾರೆ. ಅದರಂತೆ ಅವರು ಕೂಡ ಒಬ್ರು ಕೃಷಿಕರು, ಸ್ವಯಂ ಕೃಷಿಕರು. ತಮ್ಮ ಮಠದಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡಿದ್ದಾರೆ, ಪಶು ಸಂಗೋಪನೆ ಜಾನುವಾರುಗಳನ್ನು ಸಾಕಣೆ ಮಾಡಿದ್ದಾರೆ ಮತ್ತು ವಿವಿಧ ಸಾವಯವ ಪರಿಕರಗಳನ್ನು ತಾವೇ ಸ್ವತಃ ಉತ್ಪಾದನೆಯನ್ನು ಮಾಡ್ತಾರೆ. ಅವರಿಗೂ ಕೂಡ ನಮ್ಮ ವಿಶ್ವವಿದ್ಯಾಲಯಗಳು ಅನೇಕ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾವೆ. ಮತ್ತು ವಿಶೇಷವಾಗಿ ಇತ್ತೀಚೆಗೆ ಬೀಳಿಗೆಯಲ್ಲಿ ಅವರಿಗೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಅನ್ನುವಂತ ಒಂದು ಪ್ರಶಸ್ತಿಯನ್ನು ಕೊಟ್ಟು ಈ ಒಂದು ಭಾಗದಲ್ಲಿ ಒಳ್ಳೆಯ ಪೂಜ್ಯರು, ರೈತರಿಗಾಗಿ ಶ್ರಮಿಸ್ತಕ್ಕಂಥವ್ರು ಅಂತ ಅವ್ರಿಗೂ ಕೂಡ ಪ್ರಶಸ್ತಿಯನ್ನ ಕೊಟ್ಟಿದ್ದು ಬಹಳ ಶ್ಲಾಘನೀಯ ವಿಷಯವಾಗಿದೆ. ಸೊ ಆ ಒಂದು ನಾವು ನೆನೆಯಲೇಬೇಕು ಆ ವಿಷಯವನ್ನ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಕೃಷಿ ಪಂಡಿತ ಪ್ರಶಸ್ತಿಯು ಕೂಡ ಅವರಿಗೆ ಒಲಿದು ಬರಬೇಕು. ಸೊ ಈ ರೀತಿಯಾದಂತಹ ಒಂದು ರೈತ ಪರ ಕಾಳಜಿಯನ್ನು ಇಟ್ಕೊಂಡಂತ ಪೂಜ್ಯರು ತಮಗೆ ಪ್ರತಿ ವರ್ಷ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಈ ವಿಚಾರ ವಿನಿಮಯವನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಭಾಗದಲ್ಲಿ ರೋಹಿಣಿ ಬಯೋಟೆಕ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ doctor M Y Katti sir ಅವರು ದಂಪತಿ ಅವರೊಂದಿಗೆ ಆಗಮಿಸಿದ್ದಾರೆ. ಯಾಕಂದ್ರೆ ಅವ್ರದೊಂದು ಈ ಒಂದು ಬಯೋಟೆಕ್ ಜೊತೆಗೆ ಒಂದು ಡೈರಿ ಇದೆ. ಯಾಕಂದ್ರೆ ಸಾವಯವ ಕೃಷಿಗೆ ಅದು ಪೂರಕ. ಆ ಒಂದು ಮೂರ್ನೂರ ನಾಲ್ಕುನೂರ ಎಂಬತ್ತು ಅವರಲ್ಲಿ ದನಕರುಗಳಿದಾವೆ. ಒಂದು ಮೂರ್ನೂರು ಎಮ್ಮೆಗಳು, ಒಂದು ನೂರ ಎಂಬತ್ತು ಬೇರೆ ಬೇರೆ ತಳಿಯ ಆಕಳುಗಳು. ಬೇರೆ ಬೇರೆ ತಳಿಯ ಆಕಳುಗಳಂತಂದ್ರೆ ನಮ್ಮ ಭಾಗದಲ್ಲಿ ಇರದೇ ಇರತಕ್ಕಂತ ಅಪರೂಪದ ಹಸುಗಳನ್ನ ಸಾಕಿ ಅವರು ಕೇವಲ ಹಾಲಿನ ಉತ್ಪಾದನೆಯಿಂದ ಒಂದು ದಿವಸಕ್ಕೆ ಎಂಬತ್ತೈದು ಸಾವಿರ ಇನ್ಕಮ್ ಇದೆ. ಎಷ್ಟಿದೆ? ಒಂದು ದಿವಸಕ್ಕೆ ಎಂಬತ್ತೈದು ಸಾವಿರ. ಒಂದು ಲೀಟರ್ ಹಾಲು ಅವ್ರ ಹತ್ರ ಕುಡಿಯಂಗಿಲ್ಲ. ಸೊ ಆ ರೀತಿಯಾದಂತ ಒಂದು ಪ್ರಾಜೆಕ್ಟ್ ಅನ್ನು ಅವರು ತಮ್ಮ ರೋಹಿಣಿ ಸಮೂಹ ಸಂಸ್ಥೆಗಳ ಮೂಲಕ ಮಾಡ್ತಾ ಇದ್ದಾರೆ. ಸಮೂಹ ಸಂಸ್ಥೆಗಳು ಅಂದ್ರೆ ಬಹಳಷ್ಟು ಇದಾವೆ ಅವ್ರ ಹತ್ರ. ಒಂದು ನೂರ ಎಂಬತ್ತರಿಂದ ಒಂದು ನೂರ ತೊಂಬತ್ತು ಸಾವಯವ ಕೃಷಿ ಪರಿಕರಗಳಿದಾವೆ ಅವ್ರ ಹತ್ರ, ಔಷಧಿಗಳು. ಮತ್ತು ಜೈವಿಕ ಗೊಬ್ಬರಗಳ ಉತ್ಪಾದನೆಯನ್ನು ಮಾಡ್ತಾರೆ, ಜೈವಿಕ ಪೀಡೆನಾಶಕಗಳ ಉತ್ಪಾದನೆ ಮಾಡ್ತಾರೆ ಮತ್ತು ವಿಶೇಷವಾಗಿ ರೈತರಿಗೆ ಉತ್ತಮ ಗುಣಮಟ್ಟದ ಕಬ್ಬುಗಳನ್ನ, ಹೊಸ ಹೊಸ ತಳಿಯ ಕಬ್ಬುಗಳನ್ನ ಪರಿಚಯ ಮಾಡ್ತಾ ಇದ್ದಾರೆ. ಮತ್ತು ಬಾಳೆ, ಬಾಳೆಯಲ್ಲಿ ಜವಾರಿ ಬಾಳೆಯನ್ನ ವಿಶೇಷವಾಗಿ ರಾಜಾಪುರಿ ಅನ್ನುವಂತ ಒಂದು ಬಾಳೆ ತಳಿಯನ್ನ ಅಭಿವೃದ್ಧಿಪಡಿಸಿ ಅನೇಕ ರೈತರಿಗೆ ಕೊಡ್ತಾರೆ. ಅವ್ರದ್ದು ಒಂದೊಂದು ವರ್ಷ ವೇಟಿಂಗ್ ಇದೆ. ಅವ್ರ ಹತ್ರ ಸಸಿ ಬೇಕಂದ್ರೆ ನಾಳೆನೆ ಹೋದ್ರೆ ಸಿಗಂಗಿಲ್ಲ, ಬುಕ್ಕಿಂಗ್ ಮಾಡ್ಬೇಕು ಅಡ್ವಾನ್ಸ್. ಸೊ ಆ ರೀತಿ ವ್ಯವಸ್ಥಿತವಾಗಿ ಮಾಡ್ಕೊಂಡು ಅವರು ಕೂಡ ತಮಗೆ ಹಲವಾರು ವಿಚಾರಗಳನ್ನ ಹೇಳೋರಿದ್ದಾರೆ. ಅದರಂತೆ ನಮ್ಮ ಎಸ್ ಟಿ ಪಾಟೀಲ್ ನೋಡ್ಲಿಕ್ಕೆ ಅವರು ಜಗ್ಗಿ ವಾಸುದೇವ್ ಇದ್ದಂಗಿದ್ದಾರೆ, ಸದ್ಗುರು. ಸೊ ಅವರು ಕೂಡ ಸೇವ್ ಸಾಯಿಲ್ ಮೂವ್ಮೆಂಟ್ ಅನ್ನುವಂತ ಒಂದು ಮೂವ್ಮೆಂಟ್ ದಲ್ಲಿ ಭಾಗವಹಿಸಿದ್ದಾರೆ. ಅಂದ್ರೆ ಮಣ್ಣು ಉಳಿಸ್ಬೇಕು, ಇವತ್ತ ಮಣ್ಣು ಹಾಳಾಗ್ತಾ ಇದೆ, ಸೊ ಮಣ್ಣನ್ನು ಉಳಿಸಿ ಅನ್ನುವಂತ ಒಂದು ಅಭಿಯಾನದಲ್ಲಿ ಅವರು ಕೂಡ ಸೈಕಲ್ ಮೂಲಕ ಒಂದ್ ಎರಡ್ನೂರು ಕಿಲೋಮೀಟರ್ ರೈತರಿಗೆ ಸಾವಯವ ಕೃಷಿಯ ಬಗ್ಗೆ, ಮಣ್ಣಿನ ಉಳಿಸುವುದರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದವರು ಕೂಡ ನಮ್ಮ ಪೂಜ್ಯರವರು ಕರೆಸಿದ್ದಾರೆ. ಇನ್ನೊಬ್ರು ಶ್ರೀಶೈಲ ಆಳೂರು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಮುಂದ್ಗಡೆ ಇದ್ದಾರೆ. ಅವರು ಕೂಡ ಸೈಕಲ್ ಮೂಲಕ ಪ್ರಯಾಣ ಮಾಡಿ ಗೋಡ್ಯಾಳ ಗ್ರಾಮದ ಒಂದು ಪ ಚರ್ಚೆ ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ಅವರು ಕೂಡ ರಾಜ್ಯಾದ್ಯಂತ ಸೈಕಲ್ ಮೇಲೆ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಒಂದು ವ್ಯವಸ್ಥೆ ಇಳುವರಿ ಕೊಡುವ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳಿಗೆ ಒಗ್ಗಿ ಅವುಗಳನ್ನ ಹೆಚ್ಚಿನ ಇಳುವರಿಯನ್ನ ಕೊಡ್ತಕ್ಕಂಥ ತಳಿಗಳನ್ನ ಅವರು ಕಂಡುಹಿಡಿದ್ರು. ಸೊ ಆ ಒಂದು ತಳಿಗಳನ್ನ ಬಳಕೆ ಮಾಡ್ತಾ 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 ರೈತರು ಹೆಚ್ಚಿನ ಒಂದು ಜಮೀನಿಗೆ ಕೆಲವೊಂದಿಷ್ಟು ಹೆಚ್ಚಿನ ಇಳುವರಿ ತೆಗಿಬೇಕನ್ನುವಂತ ಸ್ಪರ್ಧಾ ಮನೋಭಾವನೆ ಬಂತು. ಯಾಕಂದ್ರೆ ಜಮಖಂಡಿ, ಬೀಳಿಗೆ, ಅಥಣಿ ಈ ಭಾಗದಲ್ಲಿನೂ ಕೂಡ ಬಹಳಷ್ಟು ಜನ ಕಬ್ಬನ್ನು ಬೆಳೆದ್ರು. ಅವಾಗ ಕಬ್ಬು ಬೆಳೆದ್ರು, ಸುಸ್ಥಿರವಾದಂತಹ ಒಂದು ಜಮೀನಿತ್ತು, ಸುಸ್ಥಿರವಾದಂತಹ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರು. ಆದ್ರೂ ಹರಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡ್ರು. ಆದ್ರೆ ಕಾಲಕ್ರಮೇಣ ಏನಾಯ್ತು ಅಂತಂದ್ರೆ ಹೆಚ್ಚಿನ ಇಳುವರಿ ತೆಗೆಯುವಂತ ಒಂದು ಆಸೆಯಿಂದ ನಾವು ವಿಜ್ಞಾನಿಗಳು ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಹೆಚ್ಚಿಗೆ ಬಳಕೆ ಮಾಡಿದ್ರಿಂದಾಗಿ ಇವತ್ತು ಅದು ಭೂಮಿ ತನ್ನ ಫಲವತ್ತತೆಯನ್ನ ಕಳ್ಕೊಳ್ತಾ ಕಳ್ಕೊಳ್ತಾ ಮತ್ತೆ ನಾವು ಮರಳಿ ಆ ಹಿಂದೆ ಇರ್ತಕ್ಕಂಥ ಪದ್ಧತಿಯನ್ನು ಅಳವಡಿಸಿಕೊಂಡು ಎರಡೂ ಬ್ಯಾಲೆನ್ಸ್ ಮಾಡಿ ನಾವು ಇಳುವರಿಯನ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡುವ ನಿಟ್ಟಿನಲ್ಲಿ ಈ ರೀತಿಯಾದಂತಹ ವಿಚಾರ ಸಂಕಿರಣಗಳು ಬಹಳಷ್ಟು ಮಹತ್ವವನ್ನು ಪಡೆದಿದ್ದಾವೆ. ಸೊ ಪ್ರತಿಯೊಬ್ಬ ರೈತರು ಕೂಡ ಈ ಭಾಗದಲ್ಲಿ ತಾವೆಲ್ಲ ಜ ಜಾನುವಾರುಗಳನ್ನು ಹೊಂದಿದವರೇ ಇದ್ದೀರಿ. ಸೊ ಜಾನುವಾರುಗಳನ್ನು ಹೊಂದದೇ ಇರ್ತಕ್ಕಂಥ ರೈತರು ಬೇರೆ ಬೇರೆ ಇತರೆ ಪದ್ಧತಿಗಳನ್ನ, ಸಾವಯವ ಪದ್ಧತಿಗಳನ್ನ ಅಳವಡಿಕೆ ಮಾಡ್ಕೊಂಡವರು ಮಾಡ್ತಾ ಇದ್ದಾರೆ. ಸೊ ಆದ್ರೆ ಜಾನುವಾರುಗಳು ಇರದೇ ಇರ್ತಕ್ಕಂಥ ರೈತರು ತಾವು ಕೆಲವೊಂದಷ್ಟು ಹಸಿರೆಲೆ ಗೊಬ್ಬರಗಳನ್ನು ಬೆಳೆಯಬೇಕಾಗ್ತದೆ. ಸೊ ಒಂದು ಆಳವಾದಂತ ಒಂದು ಉಳುಮೆಯನ್ನು ಮಾಡ್ತೀರಿ. ಉಳುಮೆ ಮಾಡಿದ ಮೇಲೆ ಹಂಗಾಮು ಪೂರ್ವದಲ್ಲಿ ಈ ಒಂದು ಹಸಿರೆಲೆ ಗೊಬ್ಬರಗಳಂತ ಸೆಣಬಿರ್ಬೋದು, ಡೈಂಚ ಇರಬಹುದು, ಗ್ಲಿರ್ಸಿಡಿಯಾ ಇರ್ಬೋದು, ಈ ರೀತಿಯಾದಂತಹ ಗೊಬ್ಬರ ಗಿಡಗಳನ್ನ ಬೆಳೆದು ಮೂವತ್ತೈದರಿಂದ ನಲವತ್ತು ದಿವಸಗಳ ಅವಧಿಯಲ್ಲಿ ಅವುಗಳನ್ನ ಭೂಮಿಗೆ ಸೇರಿಸಿ ತಾವು ಸಾವಯವ ಇಂಗಾಲದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿಕೊಳ್ಳುವಂತ ಒಂದು ಅವಕಾಶ. ಸೊ ಕೆಲವೊಂದಿಷ್ಟು ಕೃಷಿ ಇಲಾಖೆಗಳಲ್ಲಿ ತಮಗೆ ಬಹಳಷ್ಟು ಉತ್ತೇಜನಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮತ್ತೆ ಹೊರಳಿ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಪದ್ಧತಿಗಳ ಅಳವಡಿಕೆ ಮೂಲಕವಾಗಿಯೂ ಕೂಡ ಅನೇಕ ಯೋಜನೆಗಳು ಈಗ ಬಂದಿದ್ದಾವೆ. ಸೊ ಅವುಗಳ ಮೂಲಕವಾಗಿಯೂ ಕೂಡ ರೈತರು ಎರೆಹುಳು ತೊಟ್ಟಿಗಳನ್ನ ಸ್ಥಾಪನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಕೆಲವೊಂದಿಷ್ಟು ಜೀವಾಮೃತ, ಬೀಜಾಮೃತ, ಪಂಚಗವ್ಯ, ದಶಪರ್ಣಿ ಇನ್ನಿತರ ಸಾವಯವ ಮೂಲಗಳಿಂದ ತಯಾರು ಮಾಡ್ತಕ್ಕಂಥ ಅದು ಗೋಕೃಪಾಮೃತ ಅಂತ ಇನ್ನೊಂದು ಜಲ. ಸೊ ಹಿಂಗೆ ಉಪಯೋಗ ಮಾಡ್ಕೊಂಡು ಮಾಡ್ಕೊಂಡು ಬಹಳಷ್ಟು ಜನ ರೈತರು ಅವನ್ನ ಅಳವಡಿಕೆ ಮಾಡ್ಕೊಂಡು ರಾಸಾಯನಿಕಗಳ ಬಳಕೆಗಳ ಜೊತೆ ಜೊತೆಗೆ ಇವುಗಳನ್ನು ಕೂಡ ಬಳಕೆ ಮಾಡಿಕೊಂಡು ಒಂದು ರಾಸಾಯನಿಕದ ಪ್ರಭಾವವನ್ನು ಕಡಿಮೆ ಮಾಡಿ ಜಮೀನಿಗೆ ಹೆಚ್ಚಿಗೆ ಸತ್ವವನ್ನು ಕೊಡ್ತಕ್ಕಂತ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ. ಈಗ ಕಟ್ಟಿ ಸರ್ ಅವರು ನಾ ಎಂಟ್ನೂರು ಏನು ಆಕಳುಗಳಿದಾವೆ, ನಾಲ್ಕುನೂರು ಏನು ಜಾನುವಾರುಗಳಿದಾವೆ, ಅವುಗಳಿಂದ ಬರ್ತಕ್ಕಂತ ಒಂದು ಹನಿ ಗಂಜಲು ಅಥವಾ ಸಗಣಿಯನ್ನು ವೇಸ್ಟ್ ಮಾಡದೇ ಅವುಗಳನ್ನ ಒಂದು ಕಡೆ ಅವುಗಳು ಉತ್ತಮವಾದಂತ ಒಂದು ಗೊಬ್ಬರಗಳಾಗಿ ತಮ್ಮ ಬೆಳೆಗಳಿಗೆ ಲಭ್ಯವಾಗ್ತವೆ. ಒಂದು ವೇಳೆ ಸುಟ್ಟರೆ ನೀವು ಮಣ್ಣಿನಲ್ಲಿ ನಿಮಗೆ ಪೋಷಕಾಂಶಗಳನ್ನು ಲಭ್ಯತೆ ಮಾಡ್ತಿರ್ತಕ್ಕಂಥ ಅನೇಕ ಕಣ್ಣಿಗೆ ಕಾಣದ ಸೂಕ್ಷ್ಮಾಣು ಜೀವಿಗಳು ಅವೆಲ್ಲನೂ ಕೂಡ ಈ ಒಂದು ಬೆಂಕಿಯ ಜ್ವಾಲೆಯಿಂದ ನಾಶವಾಗಿ ನಿಮ್ಮ ಭೂಮಿ ಫಲವತ್ತತೆಯನ್ನ ಕಳೆದುಕೊಳ್ತದೆ ಅನ್ನುವಂತ ಒಂದು ಸಂಶೋಧನೆಯು ಕೂಡ ಇದರಿಂದ ಕಂಡು ಬಂದಿದೆ. ಸೊ ಅದಕ್ಕಾಗಿ ರೈತ ಬಾಂಧವರು ಈ ರೀತಿಯಾಗಿ ಆ ಒಂದು ಸಾವಯವ ಕ್ರಮಗಳನ್ನು ಅಳವಡಿಸಿಕೊಳ್ಳುವಷ್ಟ ಹೆಚ್ಚಿಗೆ ಒಂದು ಮಾಡಿಸ್ಬೇಕು. ಇನ್ನೊಂದು ಮೇಲು ಹೊದಿಕೆಯಾಗಿಯೂ ಕೂಡ ಬಳಸಲಿಕ್ಕೆ ಸಾಧ್ಯ ಇದೆ. ಅನೇಕ ಕಡೆ ಕಬ್ಬಿನ ರವದಿಯನ್ನ ಪೆಂಡಿ ಕಟ್ಟಲಿಕ್ಕೆ ಬೇಲರ್ಗಳಂತ ಬಂದಿದಾವೆ. ಅವುಗಳು ಕನಿ ಕನಿಷ್ಠ ಅಂದ್ರೆ ಎರಡು ರೂಪಾಯಿಗೆ ಒಂದರಂತೆ, ಒಂದು ನೂರು ರೂಪಾಯಿಗೆ ಒಂದು ಪೆಂಡಿ ಅಂತ ಇವತ್ತು ಮಾರಾಟ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅವುಗಳನ್ನ ದ್ರಾಕ್ಷಿ ಮತ್ತು ದಾಳಿಂಬೆಗೆ ಒಯ್ದು ಬಿಟ್ಟು ಅದರ ಮಧ್ಯದಲ್ಲಿ ಅದನ್ನ ಮಲ್ಚಿಂಗ್ ಅಂತ ಹೇಳ್ಬಿಟ್ಟು ಮೇಲು ಹೊದಿಕೆಯಾಗಿ ಯೂಸ್ ಮಾಡಿಕೊಂಡು ತೇವಾಂಶವನ್ನು ಕಾಯ್ದುಕೊಂಡು ಪೋಷಕಾಂಶಗಳನ್ನು ಕಾಯ್ದುಕೊಂಡು ಹೆಚ್ಚಿಗೆ ಬೆಳೆಗೆ ಸಮೃದ್ಧವಾಗಿ ಅಲ್ಲೇನೆ ಅವು ಕಳೆತು ಅಲ್ಲೇನೆ ಎರೆಹುಳು ಗೊಬ್ಬರಗಳ, ಸ್ಥಾನಿಕ ಎರೆಹುಳು ಗೊಬ್ಬರಗಳು ಅಂದ್ರೆ ಇನ್ಸುಟ್ಟು ವರ್ಮಿ ಕಾಂಪೋಸ್ಟಿಂಗ್ ಅಂತ ಏನಂತೀವಿ ಅದನ್ನು ಮಾಡ್ಕೊಳ್ಳಿಕ್ಕೂ ಕೂಡ ಇವತ್ತು ದಿವಸ ಅವಕಾಶ ಇದೆ. ಸೊ ಅದಕ್ಕೆ ಆ ರೀತಿಯಾಗಿ ನೀವು ನೀವು ಕೂಡ ಬಳಕೆ ಮಾಡಬಹುದು. ಎರೆಹುಳು ತೊಟ್ಟಿಗಳ ಮೂಲಕವಾಗಿ ಎರೆ ಗೊಬ್ಬರವನ್ನು ಉತ್ಪಾದನೆ ಮಾಡ್ಕೋಬಹುದು, ಕಾಂಪೋಸ್ಟ್ ಕಲ್ಚರ್ ಮೂಲಕವಾಗಿ ಬಳಕೆ ಮಾಡ್ಕೊಳ್ಬಹುದು. ಇನ್ನು ಕೃಷಿಯಲ್ಲಿ ಅನೇಕ ಜೈವಿಕ ಗೊಬ್ಬರಗಳನ್ನು ಇವತ್ತು ನೋಡ್ತಾ ಇದ್ದೀರಿ. ನಾವು ಯಾವುದೇ ಒಂದು ಬೆಳೆಯನ್ನ, ಕೃಷಿ ಬೆಳೆಯನ್ನ ಮಾಡುವಾಗ ತಮಗೆ ಅನೇಕ ಜೈವಿಕ ಗೊಬ್ಬರಗಳ ಬಳಕೆಯ ಬಗ್ಗೆ ಹೇಳ್ತೀವಿ. ಉದಾಹರಣೆಗೆ ಇವತ್ತು ದ್ವಿದಳ ಧಾನ್ಯದ ಬೆಳೆಗಳಿರ್ತವೆ, ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಸೊ ದ್ವಿದಳ ಧಾನ್ಯ ಉದ್ದಿರ್ಬೋದು. ಇವುಗಳಿಗೆ ತಾವು ಜೈವಿಕ ಬೀಜೋಪಚಾರವನ್ನು ಮಾಡ್ರಿ ಅಂತ ಹೇಳ್ತಿರ್ತೀವಿ. ಜೈವಿಕ ಬೀಜೋಪಚಾರ ಅಂತಂದ್ರೆ ಜೈವಿಕ ಒಂದು ರೈಸೋಬಿ ಅನ್ನುವಂತ ಒಂದು ಜೀವಾಣು ಅದು. ಸೊ ಅದನ್ನ ನೀವು ನಾಲ್ಕು ಗ್ರಾಮ ಪ್ರತಿ ಕೆಜಿ ಬೀಜಕ್ಕೆ ಬೆಲ್ಲದ ನೀರಿನ ಜೊತೆ ಲೇಪನ ಮಾಡಿ ನೀವು ಬಿತ್ತನೆ ಮಾಡೋದ್ರಿಂದ ವಾತಾವರಣದಲ್ಲಿರ್ತಕ್ಕಂಥ ಸಾರ್ವಜನಿಕವನ್ನ ಹೀರಿ ಆ ಕೆಳಗಡೆ ಇರ್ತಕ್ಕಂಥ ಬೇರುಗಂಟೆಗಳಲ್ಲಿ ಅದು ಸೇರ್ಕೊಂಡು ಆ ಭೂಮಿಗೆ ಯಥೇಚ್ಛವಾಗಿ ಸಾರಜನಕ, ಆ ಗೊಬ್ಬರ ಅವುಗಳಿಗೆ ಲಭ್ಯವಾಗುವಂತೆ ಮಾಡಿಕೊಳ್ಳುವಂತ ಶಕ್ತಿ ನಿಮಗೆ. ಕಬ್ಬಿನಲ್ಲಿ ಬರ್ತಕ್ಕಂಥ ಗೊನ್ನೆ ಹುಳು ಏನಿದೆ, ಆ ಗೊನ್ನೆ ಹುಳು ಸರ್ವನಾಶ ಆಗ್ತದೆ. ನಾವು ಬೇರೆ ಬೇರೆ ರಾಸಾಯನಿಕಗಳನ್ನ ಬಳಕೆ ಮಾಡೋದ್ರಿಂದ ಗೊನ್ನೆ ಹುಳು ನಾಶ ಆಗೋದಿಲ್ಲ. ಆದ್ರೆ ಅದೇ ಮೆಟ್ರೈಜಿಯಂ ಎನ್ಸೋಫಿಲಿ ಅನ್ನುವಂಥದ್ದನ್ನ ತಾವು ಹಾಕೋದ್ರಿಂದ ಅದು ಆ ಗೊನ್ನೆ ಹುಳುಗಳಿಗೆ ರೋಗವನ್ನ ತಗಲ್ತದ. ರೋಗ ತಗಲ್ದಾಗ ಆ ರೋಗ ಪೀಡಿತ ಏನಿದೆ ಅದು ತಿನ್ನೋದನ್ನ ನಿಲ್ಲಿಸ್ತದೆ ಬೇರನ್ನ. ಸೊ ಆಟೋಮೆಟಿಕ್ ಆಗಿ ಅದು ಸತ್ತು ಹೋಗ್ತದೆ. ಅದೇ ರೀತಿಯಾಗಿ ಬೇರೆ.